ಈ ವಚನಗಳು ನಮಗೆ ಚೆನ್ನಾಗಿ ತಿಳಿದಿವೆ.
우리가 잘 아는 마가복음 육 장 육십삼 절, 마태복음 이십육 장 이십오 절.
ಯೋಹಾನನು ಅಧ್ಯಾಯ ಆರು ವಚನ ಐವತ್ಮೂರು ಮತ್ತು ಮತ್ತಾಯನು ಅಧ್ಯಾಯ ಇಪ್ಪತ್ತಾರು ವಚನ ಇಪ್ಪತ್ತಾರರಲ್ಲಿ ಇಲ್ಲಿ ಏನೆಂದು ಬರೆಯಲಾಗಿದೆ?
여기 뭐가 나옵니까? 큰 의미로 볼 때 유월절은 뭐라고 볼 수 있습니까?
ವಿಶಾಲ ದೃಷ್ಟಿಕೋನದಿಂದ ಪಸ್ಕ ಎಂದರೇನು?
절기라고 볼 수 있겠죠.
ಇದನ್ನು ಹಬ್ಬ ಎಂದೂ ಕರೆಯಬಹುದೇ?
유월절도 역시 절기요. 대속절도 절기요.
ಪಸ್ಕವು ಒಂದು ಹಬ್ಬವಾಗಿದೆ ಮತ್ತು ಸರ್ವದೋಷ ಪರಿಹಾರಕ ದಿನವೂ ಸಹ ಒಂದು ಹಬ್ಬವಾಗಿದೆ.
절기 안에 영생이 있고 절기 안에 천국이 있습니다.
ಹಬ್ಬಗಳ ಒಳಗೆ ನಿತ್ಯಜೀವ ಮತ್ತು ಪರಲೋಕರಾಜ್ಯವಿದೆ.
그래서 하나님께서는 절기를 지키는 그 백성들만을 불러 모으신다는 말씀을 주었습니다.
ಈ ಕಾರಣದಿಂದಲೇ ದೇವರು ಹಬ್ಬಗಳನ್ನು ಆಚರಿಸುವವರನ್ನು ಮಾತ್ರ ಒಟ್ಟುಗೂಡಿಸುತ್ತೇನೆ ಎಂದು ಹೇಳಿದರು.
스바냐서 우리 다 함께 열어보도록 합시다.
ಚೆಫನ್ಯನು ಪುಸ್ತಕವನ್ನು ಒಟ್ಟಿಗೆ ತೆಗೆಯೋಣ.
스바냐 삼 장 십육 절의 말씀 보도록 하겠습니다.
ಚೆಫನ್ಯನು ಅಧ್ಯಾಯ ಮೂರು ವಚನ ಹದಿನಾರನ್ನು ನೋಡೋಣ. ಆ ದಿನದಲ್ಲಿ ಯೆರೂಸಲೇಮಿಗೆ, ಚೀಯೋನೇ ಭಯಪಡಬೇಡ, ನಿನ್ನ ಕೈಗಳು ಜೋಲು ಬೀಳದಿರಲಿ.
그날에 사람이 예루살렘에 이르기를 두려워하지 말라 시온아, 네 손을 너그러뜨리지 말라.
ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವನು, ನಿನ್ನಲ್ಲಿ ಉಲ್ಲಾಸಿಸೇ ಉಲ್ಲಾಸಿಸುವನು, ತನ್ನ ಪ್ರೀತಿಯಲ್ಲಿ ಮುಳುಗಿ ಮೌನವಾಗಿರುವನು, ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು ಎಂದು ಹೇಳೋಣವಾಗುವುದು.
너희의 하나님 여호와가 너희 가운데 계시니 그는 구원을 베푸실 전능자시라. 그가 너로 인하여 기쁨을 이기지 못하여 하시며 너를 잠잠히 사랑하시며 너로 인하여 즐거이 부르며 기뻐하시리라 하리라.
ಅಯ್ಯೋ ಅವಮಾನವು ನಮ್ಮ ಪಟ್ಟಣದ ಮೇಲೆ ಹೊರೆಯಾಗಿ ಕೂತಿದೆ ಎಂದು ಮಹೋತ್ಸವಕ್ಕೆ ದೂರವಾಗಿ ಶೋಕಿಸುತ್ತಿರುವ ನಿನ್ನವರನ್ನು ಒಟ್ಟಿಗೆ ಬರಮಾಡುವೆನು.
내가 대회로 인하여, 대회라는 것은 절기를 의미하고 있습니다.
ಮಹೋತ್ಸವಕ್ಕೆ ಎಂಬುದು ದೇವರ ಹಬ್ಬಗಳನ್ನು ಉಲ್ಲೇಖಿಸುತ್ತವೆ.
절기를 큰 그 모이는 날이라는 의미에서 큰 대자에 모을 대자를 써서 대회라고도 표현합니다.
ದೇವರು ನೇಮಿಸಿದ ಹಬ್ಬವನ್ನು ಪವಿತ್ರ ಸಭಾಕೂಟ ಎಂದೂ ಕರೆಯುತ್ತಾರೆ.
이스라엘 백성들의 연중의 최고의 그 모임의 큰 축제 행사가 바로 이 절기였습니다.
ಈ ಹಬ್ಬವು ವರ್ಷವಿಡೀ ಇಸ್ರಾಯೇಲ್ಯರ ಅತಿದೊಡ್ಡ ಸಭಾಕೂಟವಾಗಿತ್ತು.
내가 대회, 즉 절기로 인하여 근심하는 자를 모으리니 그들은 내게 속한 자라.
ಅಯ್ಯೋ ಅವಮಾನವು ನಮ್ಮ ಪಟ್ಟಣದ ಮೇಲೆ ಹೊರೆಯಾಗಿ ಕೂತಿದೆ ಎಂದು ಮಹೋತ್ಸವಕ್ಕೆ ದೂರವಾಗಿ ಶೋಕಿಸುತ್ತಿರುವ ನಿನ್ನವರನ್ನು ಒಟ್ಟಿಗೆ ಬರಮಾಡುವೆನು.
너희의 치욕이 그들에게 무거운 짐이 되었느니라.
ಆಹಾ, ಆ ಕಾಲದಲ್ಲಿ ನಿನ್ನನ್ನು ಬಾಧಿಸುವವರಿಗೆ ತಕ್ಕದ್ದನ್ನು ಮಾಡುವೆನು.
그때 내가 너를 괴롭게 하는 자를 다 벌하고, 예, 절기로 인하여 염려하고 어떻게 하면 절기를 더 은혜롭게 거룩하게 지킬까를 항상 마음 가운데 새기고 생각하는 그들을 괴롭히는 모든 사람들을 하나님이 벌주신다 그랬습니다.
ಹಬ್ಬಗಳ ಬಗ್ಗೆ ಶೋಕಿಸುವ ಮತ್ತು ದೇವರ ಹಬ್ಬಗಳನ್ನು ನಾನು ಹೇಗೆ ಹೆಚ್ಚು ದಯೆಯಿಂದ ಮತ್ತು ಪವಿತ್ರವಾಗಿ ಆಚರಿಸಬಹುದು ಎಂಬ ಆಲೋಚನೆಯಲ್ಲಿ ಕಾಳಜಿ ವಹಿಸುವ ದೇವಜನರನ್ನು ದಬ್ಬಾಳಿಕೆ ಮಾಡುವ ಎಲ್ಲರನ್ನೂ ದೇವರು ಶಿಕ್ಷಿಸುವರು.
그 다음에 저는 자를 구원하며 쫓겨난 자를 모으며 온 세상에 수욕받는 자로 칭찬과 명성을 얻게 하리라.
ನಿನ್ನಲ್ಲಿ ಕುಂಟುವವರನ್ನು ಉದ್ಧರಿಸುವೆನು, ಚದರಿಸಲ್ಪಟ್ಟವರನ್ನು ಕೂಡಿಸುವೆನು, ಅಂತೂ ಲೋಕದಲ್ಲೆಲ್ಲ ಅವಮಾನಪಟ್ಟವರಿಗೆ ಸ್ತೋತ್ರಕೀರ್ತಿಗಳನ್ನು ಉಂಟುಮಾಡುವೆನು. ಆ ಕಾಲದಲ್ಲಿ ನಿಮ್ಮನ್ನು ಕರೆತರುವೆನು, ಹೌದು, ಆ ಕಾಲದಲ್ಲಿ ನಿಮ್ಮನ್ನು ಒಟ್ಟುಗೂಡಿಸುವೆನು.
내가 그때 너희를 이끌고 그때 너희를 모을지라. 내가 너희 독진에서 너희 사로잡힘을 돌이킬 때에 너희로 천하 만민 중에서 명성과 칭찬을 얻게 하리라.
ನಾನು ನಿಮ್ಮ ದುರವಸ್ಥೆಯನ್ನು ನಿಮ್ಮ ಕಣ್ಣೆದುರಿಗೆ ತಪ್ಪಿಸುವಾಗ ನಿಮ್ಮನ್ನು ಲೋಕದ ಸಕಲ ಜನಾಂಗಗಳಲ್ಲಿ ಕೀರ್ತಿಸ್ತೋತ್ರಗಳಿಗೆ ಗುರಿಮಾಡುವೆನು. ಇದು ಯೆಹೋವನ ನುಡಿ.
나 여호와의 말이니라 그랬습니다. 여기서 하나님께서 칭찬과 명성을 얻게 하리라고 말씀하신 너희라는 무리는 다름 아닌 어떤 무리라고 앞에 설명되어 있습니까?
ಇಲ್ಲಿ ದೇವರು, ನಾನು ನಿಮ್ಮನ್ನು ಕೀರ್ತಿಸ್ತೋತ್ರಗಳಿಗೆ ಗುರಿಮಾಡುವೆನು ಎಂದು ಹೇಳಿದನು. ಈ ಜನರು ಯಾರು?
예, 절기를 지키기 위해서 항상 애쓰고 염려하고 근심하는 이 백성들을 모으신다고 했습니다.
ದೇವರು ನೇಮಕಗೊಂಡ ಹಬ್ಬಗಳಿಗಾಗಿ ಶೋಕಿಸುತ್ತಿರುವ ತನ್ನ ಜನರನ್ನು ಒಟ್ಟುಗೂಡಿಸುವೆನೆಂದು ಹೇಳಿದರು.